ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದು ಹೊಸ ವೆರೈಟಿ ಕಬ್ಬ ನೋಡಕ್ಕೆ ಬಂದನ್ ನೋಡ್ರಿ. ಇದು ಹೊಸ ವೆರೈಟಿ ಕಬ್ಬ ನೋಡ್ತಾರಲ್ಲ, ಇದರ ಹೆಸರ ಟೂ ಫೈವ್ ಫೋರ್. ಇದು ಈಗ ನೂತನವಾಗಿ ಬಂದ ಹೊಸ ತಳಿ ಕಬ್ಬ. ಇದನ್ನು ಎಲ್ಲಿ ನೋಡಕ್ಕೆ ಬಂದನಪ್ಪ ಅಂತಂದ್ರೆ, ಈ ಕಬ್ಬ ಇರೋ ಜಾಗ ಇಲ್ಲ ಅಂತಂದ್ರೆ ಇದು ಬೈಲಹೊಂಗಲ ತಾಲೂಕು, ಬೆಳಗಾವಿ ಜಿಲ್ಲಾ, ಬೈಲಹೊಂಗಲ ತಾಲೂಕು, ಆಮೇಲೆ ನೆಗನಾಳ ಗ್ರಾಮ. ನೆಗನಾಳ ಗ್ರಾಮದೊಳಗೆ ಯಾರಪ್ಪ ಅಂತಂತಂದ್ರೆ ಇದು ನಾಗರಾಜ್ ಮಡಿವಾಳಪ್ಪ ಮರಿತಮ್ಮನವ್ರು. ಅವ್ರ ಹೊಲಕ್ಕೆ ನಾನು ಕಬ್ಬ ನೋಡಕ್ಕೆ ಬಂದನು. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಐತಿ ನೋಡ್ರಿ. ಈ ಕಬ್ಬ ಎಲ್ಲೈತಪ್ಪ ಅಂತಂದ್ರೆ ಐತಿ, ಆ ಹಳ್ಳದ ಬಾಜುಕನ ಈ ಪ್ಲಾಟ್ ಐತಿ ನೋಡ್ರಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ. ಮತ್ತು ನಾವು ಈ ಕಬ್ಬು ನೋಡ್ಕೊಡ್ದನ ನಾವು ಇದಕ್ಕೂ ಸಮಲ್ಲ ರೋಗ ನಿರೋಧಕ ಶಕ್ತಿ ನೂರಕ್ಕೆ ನೂರು ಐತೆ ಅಂತ ಐಕ್ಯಾರ ನಾವು ಹೇಳ್ಬೋದು ನೋಡ್ರಿ. ಈ ಬರೀ ಎಷ್ಟು ಜಿಟಿ ಜಿಟಿ ಮಳೆ ಹತ್ತಿದ್ರೂ ಈ ಕಬ್ಬ ಯಾವುದೋ ಕಾರಣಕ್ಕೂ ರೋಗ ಬಿದ್ದಿಲ್ಲ ನೋಡತ್ತಾರಲ್ಲ. ಇದು ಗ್ರೀನು ಭಾಳ ಐತಿ, ಹೆಲ್ದಿನೂ ಭಾಳ ಐತಿ. ಈಗ ನಮ್ಮ ಉಳ್ಕಿದ ವೆರೈಟಿ ಇದಾವಲ್ಲ, ನಮ್ಮ ಹಳೆ ವೆರೈಟಿ ಕಬ್ಬೆಲ್ಲ ಈಗ ಏನಾಗಿದಪ್ಪ ಅಂತಂದ್ರೆ ಈಗ ಜಿಟಿ ಜಿಟಿ ಮಳೆಗಾಗಿ ಅವೆಲ್ಲ ತುಕ್ರು ಹೋಗಿ ತುತ್ತಾಗಿದಾವೆ ನೋಡ್ರಿ. ಈ ಕಬ್ಬಿಗೆ ಮಾತ್ರ ಒಟ್ಟ ರೋಗ ಬಿದ್ದಿಲ್ಲ ಅಂತ ಐಕ್ಯಾರ ನಾವು ಇದು ನೋಡ್ಕೊಡ್ದನ ನಮ್ಗೆ ಅನಿಸ್ತತಿ. ಈಗ ಸದ್ಯ ನಾನು ಇದನ್ನು ಎಲ್ಲ ಕಬ್ಬಿನ ತೋಟ ನೋಡೋಣ, ಇದು ಪ್ಲಾಟ್ ನೋಡೋಣ ಅಂತ ಕಬ್ಬು ಹೆಂಗತ್ ನೋಡೋನು. ಆಮೇಲೆ ಇದನ್ನು ಯಾವ ಥರ ಲವಣಿ ಮಾಡಿದಾರು, ಆಮೇಲೆ ಈ ಕಬ್ಬ ಕುಳಿ ಹೆಂಗೆ ಹೊಡಿತೈತಿ, ನಂತರ ಇದು ಎಕರೆದ ಇಳುವರಿ ಎಷ್ಟೈತಿ, ಆಮೇಲೆ ನಮಗೆ ಇದು ಎಷ್ಟು ಕೂಲಿ ಮಟ್ಟ ಐತಿ ಚಲೋ ಚಲೋ ಬರ್ತದೆ ಅಂತ ಕ್ಯಾರ ನಾವು ಈ ಈ ರೈತರ ಮುಖಾಂತರ ನಾನು ತಿಳ್ಕೊಂಡಿಕ್ಯಾರ ನಾನು ರೈತರಿಗೆ ನಾನು ಈಗ ಮಾಹಿತಿ ಹೇಳತ್ತೇನೆ. ಬರ್ರಿ ಈಗ ಮೊದಲ ಕಬ್ಬು ನೋಡೋಣ. ನಮ್ಮ ರೈತರ ಮಿತ್ರರಿಗೆ ಈಗ ನಾವು ಕಬ್ಬಿನ ಬಗ್ಗೆ ಹೇಳೋದಾದ್ರೆ ಇದು ಕಬ್ಬು ಸಮಲ್ಲ ಮರಿ ಹೊಡ್ಯಾಕ ಬಂಟ ಅಂತ ನಾವು ಹೇಳ್ಬೋದು. ಇದು ಒಂದೊಂದು ಸಸಿ ಒಳಗೆ ಎಂಟರಿಂದ ಹತ್ತು ಕಬ್ಬು ಐತಿ. ಮತ್ತು ಇದು ಎಲ್ಲ ಕಬ್ಬ ಆಗೈತಿ ನೋಡ್ರಿ.
ಇದು ಈ ಕಬ್ಬತ್ತಲ್ಲ, ಇದು ಗಡತ್ರು ಹಂಗೈತಿ, ದಪ್ಪು ಹಂಗೈತಿ, ಮತ್ತು ಗಣಿಕೆ ಉದ್ದದಾವು. ಆಮೇಲೆ ಈ ಕಬ್ಬಿಗೆ ಗಣಿಕ್ ಸೀಳು ರೋಗಿಲ್ಲ ನೋಡ್ರಿ. ನೋಡ್ತಲ್ಲ, ಇದು ಯಾವುದಕ್ಕೂ ಒಂದು ಕಬ್ಬಿಗೂ ಇದು ಗಣಿಕೆ ಸೀಳೋದಿಲ್ಲ ನೋಡ್ರಿ. ಕಬ್ಬು ಜಬರ್ದಸ್ತ್ ಐತಿ. ಮತ್ತು ಇದನ್ನು ನಾವು ನೋಡ್ಬೇಕಂತಂದ್ರೆ ಈಗ ಮಳೆಗಾಲದೊಳಗೆ ಈಗ ನಮಗೆ ಎಲ್ಲ ವೆರೈಟಿ ಕಬ್ಬಿಗೆಲ್ಲ ಏನಾಗಿದಾವೆ ಅಂತಂತಂದ್ರೆ ಈಗ ಉಣ್ಣೆ ರೋಗ ಆಗಿದಾವೆ. ಮತ್ತು ಈ ಕಬ್ಬಿಗೆ ಉಣ್ಣೆ ರೋಗದ ಹಾವಳಿ ಇಲ್ಲ ನೋಡತ್ತಲ್ಲ. ಈ ಕಬ್ಬಿಗೆ ಮಾತ್ರ ಬಿಳಿ ಉಣ್ಣಿಲ್ಲ. ಆಮೇಲೆ ನಮ್ಮ ಆಡ ಭಾಷೆದೊಳಗೆ ಬಿಳಿ ಉಣ್ಣೆ ಅಂತಾರು, ಆಮೇಲೆ ಇದಕ್ಕೆ ಏಡ್ಸು ಅಂತಾರೆ. ಇದಕ್ಕೆ ಯಾವ ಥರನಾಗಿ ನಮಗೆ ರೋಗ ಕಂಡು ಬರಲ್ಲ ಅಂತ ಹೇಳ್ಯಾರ. ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ, ಇದನ್ನು ನಾವು ನೋಡ ನೋಡ್ಬೇಕಂತಂದ್ರೆ ಈ ಕಬ್ಬಿಗೆ ಸಮಲ್ಲ ರೋಗ ನಿರೋಧಕ ಶಕ್ತಿ ಐತೆ ಅಂತ ಹೇಳ್ಯಾರ ನಾವು ಹೇಳ್ಬೋದು. ಈಗ ನಾವು ಕಬ್ಬು ನೋಡ್ತೇವಲ್ಲ, ಈ ಕಬ್ಬ ನಾಲ್ಕು ಫುಟಿನ ಸಾಲು ನೋಡ್ರ. ಇಂದ ಈ ಸಾಲಿಗೆ ಈ ಸಾಲಿಗೆ ನಾಲ್ಕು ಫುಟ್ ಐತಿ. ಆಮೇಲೆ ಇದು ಸಾಲಿನ ಅಂತರ ಆತದ. ಆಮೇಲೆ ಸಸಿಯಿಂದ ಸಸಿಗೆ ಬರೀ ತೋರಿಸ್ತಾನೆ ನೋಡ್ರಿ. ಸಸಿಯಿಂದ ಸಸಿಗೆ ದೀಡ್ ದೀಡ್ ಫುಟಿಂದ ಎರಡು ಫುಟ್ ಅಂತರ ಬಿಟ್ಟಾರ ನೋಡ್ರ. ಇದು ಒಂದು ಸಸಿ ಐತಿ. ಈ ಸಸಿಗೂ ಎಂಟರಿಂದ ಹತ್ತು ಕಬ್ಬು ಐತಿ ನೋಡ್ರಿ. ಈ ಸಸಿಗೂ ಎಂಟರಿಂದ ಹತ್ತು ಕಬ್ಬು ಐತಿ ನೋಡ್ರಿ. ಮುಂದಿಂದು ಆ ಸಸಿಗೂ ಎಂಟರಿಂದ ಹತ್ತು ಕಬ್ಬು ಐತಿ ನೋಡ್ರಿ. ಆಚೆ ಕಡೆ ಸಸಿಗೂ ಎಂಟರಿಂದ ಹತ್ತು ಕಬ್ಬು ಐತಿ. ಅದಕ್ಕೆ ನನ್ನ ರೈತ ಮಿತ್ರ ನಾ ಏನು ಹೇಳ್ತಂತಂದ್ರೆ ಈ ಕಬ್ಬು ಸಮಲ್ಲ ಮರಿ ಹೊಡ್ಯಾಕ ಬಂಟತಂತ ಹೇಳ್ಯಾರ. ನಾವು ಇದನ್ನ ನೋಡ್ಕೊಡ್ದೆ ಹೇಳ್ಬೋದು ನೋಡ್ರಿ. ಮತ್ತು ನಮಗೆ ಈ ರೈತರು ಏನು ಏನು ಹೇಳ್ತಾರಪ್ಪ ಅಂತಂತಂದ್ರೆ ಈಗ ನಮಗೆ ಸಾಲಿನ ಸಾಲಿಗೆ ನಾಲ್ಕು ಫೂಟ್ ಅಂದಿರ್ಬೇಕು. ಆಮೇಲೆ ಸಸಿಯಿಂದ ಸಸಿಗೆ ಎರಡು ಫೂಟ್ ಅಂತಿರ್ಬೇಕು. ಎರಡು ಫೂಟ್ ಅಂತರ ಇತ್ತು ಅಂತಂದ್ರೆ ಕಬ್ಬ ಮರಿನೂ ಭಾಳ ಹೊಡಿತೈತಿ. ಆಮೇಲೆ ಕಬ್ಬು ಎಷ್ಟು ಮರಿ ಹೊಡಿತೈತಲ್ಲ ಅಷ್ಟೆಲ್ಲ ಗಡ್ತರ ಮೇಲೆ ಕಬ್ಬು ಆಕತಿ, ಮತ್ತು ಬೆಳವಣಿಗೆ ಚಲೋ ಆಕತಿ ಅಂತ ಹೇಳ್ಯಾರ ನಮಗೆ ಈ ರೈತರು ಹೇಳ್ತಾರೆ ನೋಡ್ರಿ. ಈಗ ಅವರು ಸಸಿಯಿಂದ ಸಸಿಗೆ ದೀಡ್ ಬಿಟ್ಟು ಬಿಟ್ಟಾರ. ಈಗ ಅವ್ರು ಮುಂದೆ ಹಚ್ಚೋದಕ್ಕೆ ನಮ್ಮ ರೈತರಿಗೆ ಏನು ಹೇಳ್ತಾರೆ ಅಂತಂದ್ರೆ ಸಸಿಯಿಂದ ಸಸಿಗೆ ಎರಡು ಫೂಟ್ ಡಿಸ್ಟೆನ್ಸ್ ನಾವು ಮಾಡಿದ್ವು ಅಂತಂತಂದ್ರೆ ಇಳುವರಿನೂ ಚಲೋ ಆಕತಿ, ಮತ್ತು ಗಾಳಿ ಬೆಳಕೂ ಆಡ್ತತಿ. ಗಾಳಿ ಬೆಳಕು ಆಡ್ತಪ್ಪ ಅಂತಂತಂದ್ರೆ ಸಸಿ ಐತಲ್ಲ, ಆ ಸಸಿ ಎಲ್ಲ ದಸ್ಪುಷ್ಟ ನಮಗೆ ಬೆಳಿತಾವು. ಅದಕ್ಕಾಗಿ ನಾವು ಇದನ್ನು ಎಷ್ಟು ಇಂಬು ಹಚ್ತೇವಲ್ಲ, ನಾವು ಇಂಬು ಹಚ್ಚಿದಟ್ಟ ಕಬ್ಬಿನ ಬೆಳವಣಿಗೆ ಚಲೋ ಆಕತಿ. ಆಮೇಲೆ ನಾವು ಸಾಲು ಹಚ್ಚೋದ್ರಾಗನ ಸಸಿಯಿಂದ ಸಸಿಗೆ ಎರಡು ಫುಟ್ ಇರಬೇಕು. ನಂತರ ಸಾಲಿನ ಸಂಖ್ಯೆ ಈ ರೈತರು ಏನು ಹೇಳ್ತಂದ್ರೆ ನಾಲ್ಕು ಫುಟ್ ಇರ್ಬೇಕು. ಈ ಥರನಾಗೆ ಇಂಬಿತ್ತಂತಂದ್ರೆ ಏನಾಕತ್ತಪ್ಪ ಅಂತಂದ್ರೆ ಈಗಿನ ಸಸಿ ಇದಾವಲ್ಲ, ಇದಕ್ಕೆ ಸೂರ್ಯನ ಕಿರಣ ಆಗಲಿ, ಗಾಳಿ ಬೆಳಕಾಗಲಿ ಎಲ್ಲ ಸಫಿಷಿಯೆಂಟ್ ಆತಂತಂದ್ರೆ ಕಬ್ಬು ಈ ಥರನಾಗಿ ದಷ್ಟಪುಷ್ಟ ಬೆಳಿತೈತಂತ ಕ್ಯಾರ ನಮ್ಗೆ ಈ ರೈತರು ಹೇಳ್ತಾರೆ. ಮತ್ತು ಈ ರೈತರು ಲಾವಣಿ ಯಾವ ಥರ ಮಾಡಿದಾರ ಅಂತಂದ್ರೆ, ಈಗೇನು ನೋಡತ್ತವಲ್ಲ, ಈ ಕಬ್ಬಿನ ಹೊಲಕ್ಕೆ ಮೊದಲು ಅವರು ಕ್ಯಾಬೇಜ್ ಹಚ್ಚಿದ್ರು. ಕ್ಯಾಬೇಜ್ ತಕ್ಕೊಂಡು ಅದನ್ನು ರೋಟ್ರ್ ಹೊಡೆದು, ನೇಗಿಲ ಹೊಡೆದು, ಆಮೇಲೆ ಇದಕ್ಕೆ ಅಡವಿ ಗೊಬ್ಬರ ಹಾಕ್ಯಾರ. ಇದನ್ನು ಡಿಸೆಂಬರ್ದಾಗ ಕಬ್ಬ ನಾಟಿ ಮಾಡ್ಯಾರ. ನಾಟಿ ಯಾವ ಥರ ಮಾಡಿದಾರಪ್ಪ ಅಂತಂತಂದ್ರೆ, ಇದನ್ನು ನಾಲ್ಕು ಫೂಟ್ ಸಾಲು ಬಿಟ್ಟಕ್ಯಾರ. ಆಮೇಲೆ ಸಸಿ ಹಚ್ಚಾರ. ಸಸಿ ಇದನ್ನು ಒಂದು ಎಕರೆಗೆ ಆರು ಸಾವಿರ ಅಂತ ಸಸಿ ಹಚ್ಚಾರ. ನೋಡ್ತೇವಲ್ಲ, ಈಗ ನಾವು ನೋಡತ್ತವಲ್ಲ, ಈ ಕಬ್ಬಿನ ಸಸಿ ಒಂದು ಎಕರೆಗೆ ಆರು ಸಾವಿರ ಅಂತ ಕಬ್ಬಿನ ಸಸಿ ಹಚ್ಚಿದಾರೆ ನೋಡ್ರಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ. ಮತ್ತು ನಮ್ಮ ರೈತರು ಹೇಳ್ತಾರಲ್ಲ, ಇದು ಒಂದು ಎಕರೆಗೆ ಎಂಬತ್ತು ಟನ್ ಮಟ್ಟ ಇವರು ಹೋದ್ರೆ ಇಳುವರಿ ತೆಗ್ದಾರಂತ. ಈ ಕಬ್ಬ ಇವ್ರು ಹಾಕಕ್ಕೈತಿಕ್ಯಾರ ಎರಡು ವರ್ಷ ಆತಂತ. ಅದಕ್ಕಾಗಿ ನಾನು ರೈತ ಮಿತ್ರನ ಏನು ಹೇಳ್ತಾ ಅಂತಂದ್ರೆ, ನಾವು ಇಂಥ ಆಧುನಿಕವಾಗಿ ಹೊಸ ರೊಟ್ಟಿ ಕಬ್ಬ ಬಂದವಲ್ಲ, ಈ ಕಬ್ಬನ್ನು ನಾವು ಏನಂತಂತಂದ್ರೆ ನಾವು ವ್ಯವಸಾಯದಾಗ ಅಳವ ಅಳವಡಿಸ್ಕೊಂಡೆವು ಅಂತಂತಂದ್ರೆ ಇಳುವರಿ ಚಲೋ ಆಕತಿ, ಆಮೇಲೆ ಖರ್ಚು ಕಡಿಮೆ ಆಕತಿ, ಆದಾಯನೂ ಹೆಚ್ಚಾಕತಿ. ಯಾಕಂದ್ರೆ ನಾವು ಇತ್ತತ್ಲಾಗಿ ಭಾಳ ಅಂದ್ರೆ ಮೂವತ್ತರಿಂದ ನಲ್ವತ್ತು ಟನ್ನ ಕಬ್ಬ ತುಳಿಯು ಕಬ್ಬ ಇಳುವರಿ ತೆಗಿತಿದ್ದವು. ಈಗ ಈ ವೆರೈಟಿ ಇದಾವಲ್ಲ, ಇವು ಎಪ್ಪತ್ತರಿಂದನ ನೂರು ಟನ್ ಮಟ್ಟ ಇಳುವರಿ ಕೊಡುವಂಥ ತಳಿ ಐತಿ. ಅದಕ್ಕಾಗಿ ನನ್ನ ರೈತ ಮಿತ್ರ ನಾ ಏನು ಹೇಳ್ತಾ ಅಂತಂತಂದ್ರೆ, ಈಗೇನು ಹೊಸ ಆಧುನಿಕ ಕಬ್ಬು ಬಂದವಲ್ಲ, ಈ ಕಬ್ಬನ್ನು ನಾವು ಲಾವಣಿ ಮಾಡಿದೆವು ಅಂತಂತಂದ್ರೆ ಇಳುವರಿ ಬಂಪರ್ ಆಕತ್ತಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ನಾನು ರೈತರ ಮಿತ್ರ ಇನ್ನೊಂದು ಏನು ಹೇಳಿ ಬಯಸ್ತಾ ಅಂತಂದ್ರೆ, ಈ ಕಬ್ಬು ನಾವು ಹಾಕೋದ್ರಿಂದನ ಇದು ಫ್ಯಾಕ್ಟ್ರಿ ಬೇಡಿಕೆನೂ ಐತಿ, ಮತ್ತು ಕಬ್ಬ ಇಳುವರಿನೂ ಐತಿ, ಮತ್ತು ಈ ಕಬ್ಬಿಗೆ ಯಾವುದೋ ಥರನಾಗ ರೋಗವೂ ಇಲ್ಲ. ಇದನ್ನು ಹಾಕೋದ್ರಿಂದನ ನಮಗೆ ಇಳುವರಿ ಹೆಚ್ಚಾಕತಿ ನೋಡಿರಿ. ಈ ಕಬ್ಬ ಬೀಜ ಯಾರ ಬೇಕಾದ ರೈತರು ಇದನ್ನು ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ನಿನಾಳ ಗ್ರಾಮಕ್ಕೆ ಬಂದ ಅಲ್ಲಿ ಬಂದು ನಾಗರಾಜ್ ಮಡಿವಾಳಪ್ಪ ಮರಿತನ್ಮಾರ್ ಅಂತ ಹೆಸರು ಕೇಳಿದ್ರೆ ಯಾವ ರೈತರಾಗಲಿ ಈ ಕಬ್ಬ ತೋರಿಸ್ತಾರೋ. ಆಮೇಲೆ ಈ ಕಬ್ಬಿನ ವೆರೈಟಿ ಟೂ ಫೈವ್ ಫೋರ್ ಇದು ಇಳುವರಿ ಚಲೋ ಐತಿ, ಮತ್ತು ಯಾವುದೋ ತನ ರೋಗವಿಲ್ಲ, ಮತ್ತು ಇಳುವರಿ ಬಂಪರ್ ಐತಿ. ಇದನ್ನು ಹಾಕೋದ್ರಿಂದ ನಮ್ಮ ಆದಾಯ ಹೆಚ್ಚಾಕದಂತ ಕ್ಯಾರ ಹೇಳಿ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.